ಪಂಚಮಾಧ್ಯಾಯ ಪ್ರಾರಂಭ. ಈ ಸೂತ ಮಹಾಮುನಿಯನ್ನು ಶೌನಕಾದಿ ಮುನಿಗಳು ಕೇಳ್ತಾರೆ, ಸ್ವಾಮಿ ಯಾವ ಪೂಜೆ ಮಾಡಿದರೆ ಏನು ಫಲ ಲಭಿಸುತ್ತೆ ಅಂತ ಹೇಳ್ತಾರೆ. ಆ ಶೌನಕ ಮಹಾಮುನಿಗಳಿಗೆ ಸೂತ ಮಹಾಮುನಿಗಳು ಹೇಳುತ್ತಾರೆ, ಸೂತ ಮಹರ್ಷಿ ಹೇಳುತ್ತಾರೆ, ನಾರದ ಮಹರ್ಷಿ ವೈಕುಂಠಕ್ಕೆ ಹೋಗ್ತಾರೆ. ಆ ವೈಕುಂಠಕ್ಕೆ ಹೋದಾಗ ಅವರಿಗೆ ಸತ್ಯದೇವರ ಪೂಜೆಯನ್ನು ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅವರು ಬಂದು ಬೇರೆ ಜನರಿಗೆಲ್ಲ ತಿಳಿಸ್ಕೊಡ್ತಾರೆ, ಮಹಾವಿಷ್ಣು ಅಂತ ಹೇಳ್ತಾರೆ. ಎರಡನೇ ಅಧ್ಯಾಯದಲ್ಲಿ ನಾವು ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಏನು ಹೋಗುತ್ತೆ ನಮಗೆ ಅಂದರೆ ನಮ್ಮ ಕಷ್ಟಗಳು ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಮೂರನೇ ಅಧ್ಯಾಯದಲ್ಲಿ ಏನಂತ ಹೇಳ್ತಾರೆ ಅಂದರೆ, ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ನಮಗೆ ಏನಾದ್ರು ಸಂತಾನ ಭಾಗ್ಯವಿಲ್ಲದೆ ಇದ್ರೆ ಏನಾದ್ರು ಭಾಗ್ಯಗಳು ನಮಗೆ ಬೇಕಾ, ಮನೆ ಕಟ್ಟೋದಾಗಲಿ ಸಂತಾನ ಭಾಗ್ಯ ಅಂಥದ್ದು ಏನಾದರೂ ತೊಂದರೆಗಳಿದ್ದರೆ ಅನುಕೂಲವಾಗುತ್ತೆ ಅಂತ ಹೇಳ್ತಾರೆ. ನಾಲ್ಕನೇ ಅಧ್ಯಾಯದಲ್ಲಿ ಏನಂತ ಹೇಳ್ತಾರೆ ಅಂದರೆ, ನಾವು ಯಾವುದಾದ್ರೂ ದೇವರಿಗೆ ಹರಕೆಯನ್ನು ಕಟ್ಕೋತಾ ಇರ್ತೀವಿ. ಸ್ವಾಮಿ ಇವತ್ತು ನಿಮಗೆ ಇಳಿ ಕೊಡ್ತೀವಿ, ಕೋಳಿ ಕೊಡ್ತೀವಿ, ಏನೋ ಒಂದು ನಮ್ಮ ಹರಕೆ, ಒಂದು ದೀಪ ಕೊಡ್ತೀವಿ ಎಣ್ಣೆಗೆ, ಇಲ್ಲ ಬತ್ತಿ ತಂದು ಕೊಡ್ತೀವಿ, ದೇವಸ್ಥಾನಕ್ಕೆ ಗಂಟೆ ಕೊಡ್ತೀವಿ ಅಂತೆಲ್ಲ ಹರಕೆಗಳು ಹೊತ್ಕೋತಾ ಇರ್ತೀವಿ. ಯಾವುದೇ ರೀತಿಯಾದ ಹರಕೆಗಳನ್ನು ತೀರಿಸಿಲ್ಲ ಅಂದರೆ ನಮಗೆ ಅದರ ಕಷ್ಟಗಳು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಪರಿಣಾಮ. ಅದಕ್ಕೆ ನಾವು ಯಾವುದಾದ್ರೂ ದೇವರಿಗೆ ಹರಕೆ ಹೊತ್ಕೊಳ್ಳೋ ಮುಡುಪು ಕಟ್ಟೋದಾಗಲಿ ಇದ್ದರೆ ಅದನ್ನು 6 ತಿಂಗಳೊಳಗಡೆ ಅವ್ರಿಗೆ ಸಮರ್ಪಿಸಬೇಕು. ಇಲ್ಲಾಂದರೆ ನಾವು ಹರಕೆ ಅಥವಾ ಮುಡುಪನ್ನು ಕಟ್ಕೋಬಾರ್ದು. ಅದು ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಐದನೇ ಅಧ್ಯಾಯದಲ್ಲಿ ಮತ್ತೆ ಕೇಳ್ತಿದ್ದಾರೆ ಸೂತ ಮಹಾಮುನಿಯನ್ನು ಶೌನಕಾದಿ ಮುನಿಗಳು, ಸ್ವಾಮಿ ಈ 4 ಅಧ್ಯಾಯಗಳಲ್ಲಿ ಒಂದು ವಿಶೇಷವಾದಂತಹ ಫಲ ಸಿಗತ್ತೆ ಅಂತ ಹೇಳಿದ್ರಿ, ಐದನೇ ಅಧ್ಯಾಯದಲ್ಲಿ ಏನಾದರೂ ವಿಶೇಷವಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ಸೂತ ಮಹಾಮುನಿ ಕಥೆಯನ್ನು ಹೇಳಕ್ಕೆ ಪ್ರಾರಂಭ ಮಾಡ್ತಿದ್ದಾರೆ. ಪೂರ್ವದಲ್ಲಿ ಅಂಗಧ್ವಜನೆಂಬ ರಾಜನು ಬೇಟೆಗೆ ಹೊರಟನು. ಬೇಟೆಯಲ್ಲಿ ಆಯಾಸಗೊಂಡಂತಹ ರಾಜನು ಒಂದು ವಟವೃಕ್ಷದ ಕೆಳಗೆ ಕುಳಿತನು. ಅಲ್ಲಿ ಗೊಲ್ಲರು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತಿದ್ದರು. ರಾಜನು ಪೂಜೆಯ ಜಾಗಕ್ಕೆ ಹೋಗಲಿಲ್ಲ ಮತ್ತು ಆ ಗೊಲ್ಲರು ತಂದುಕೊಟ್ಟ ಪ್ರಸಾದವನ್ನು ಸ್ವೀಕರಿಸಿಲ್ಲ. ಯಾಕೆ ಸ್ವೀಕರಿಸಿಲ್ಲ ಅಂತಂದರೆ, ರಾಜ ಅಂದರೆ ಅವನು PM CM ಥರ, ತಾನು ಇವರೆಲ್ಲ ಮಾಡಿರೋದನ್ನು ನಾನು ಯಾಕೆ ತಿನ್ನಬೇಕು ಅನ್ನೋ ಒಂದು ಭಾವನೆ ಅಹಮ್ಮಿಂದ ಅವರು ಸ್ವೀಕರಿಸಲ್ಲ. ಕೆಲವು ದಿನಗಳ ನಂತರ ಬೇರೆ ರಾಜ್ಯದ ರಾಜರು ಅವನ ರಾಜ್ಯಕ್ಕೆ ದಂಡೆತ್ತಿ ಬಂದು ಯುದ್ಧದಲ್ಲಿ ಇವನು ಸೋಲಿಸ್ತಾರೆ. ಸೋಲಿಸಿದಾದ್ಮೇಲೆ ಇವನು 100 ಜನ ಮಕ್ಕಳು ದೇಶಾಂತರದ ಬೇರೆ ಊರುಗಳಿಗೆಲ್ಲ ಹೊಟ್ಟೋಗ್ತಾರೆ. ರಾಜನಿಗೂ ಏನೂ ತೋಚಿಲ್ಲ. ಅವನು ಕಾಡು ಪ್ರದೇಶದಲ್ಲಿ ಓಡಾಡ್ತಾ ಇದ್ದರೆ ಒಂದು ಋಷಿ ಆಶ್ರಮ ಸಿಗತ್ತೆ. ಆ ಋಷಿ ಆಶ್ರಮಕ್ಕೆ ಹೋಗ್ಬಿಟ್ಟು, ಸ್ವಾಮಿ ಏನಾದರೂ ತಿನ್ನಲಿಕ್ಕೆ ಫಲಹಾರ ಕೊಡ್ತೀರಾ, ಹಣ್ಣು ಹಂಪಲಿದ್ರೆ ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಆ ಋಷಿ ಹೇಳ್ತಾರೆ, ನೋಡಪ್ಪ, ದೇವರ ಶಾಪ ನಿನ್ನ ಮೇಲಿದೆ, ಆದ್ದರಿಂದ ನಾನು ಏನು ಕೊಟ್ಟರು ನಿನಗೆ ಸ್ವೀಕರಿಸೋಕ್ಕಾಗಲ್ಲ. ಆದ್ದರಿಂದ ನೀನು ಎಲ್ಲಿ ನಿನಗೆ ತೊಂದರೆ ಆಗಿದೆ, ಎಲ್ಲಿ ನಿನಗೆ ಅವಮಾನ ತೊಂದರೆ ಆಗಿದೆ ಅಲ್ಲಿಗೆ ಹೋಗು, ಅದು ಪರಿಹಾರ ಸಿಗತ್ತೆ ಅಂತ ಹೇಳ್ತಾರೆ. ಕೆಲವು ದಿನಗಳ ನಂತರ ಕಾಡಿಂದ ನಡ್ಕೊಂಬಂದರೆ ಅದೇ ಗ್ರಾಮಕ್ಕೆ ಮತ್ತೆ ರಾಜ ಬರ್ತಾನೆ. ಆ ಗ್ರಾಮದ ಇನ್ನೊಂದು ಬದಿ, ಅಂದರೆ ಆಲದ ಮರದ ಇನ್ನೊಂದು ಬದಿಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆ ಪೂಜೆಯನ್ನು ಹೋಗಿ ಆ ಜಾಗದಲ್ಲಿ ತಾನು ಭಾಗವಹಿಸುತ್ತೆ. ಅದಕ್ಕೆ ಹೇಳೋದು, ನಾವು ವ್ರತಗಳನ್ನು ಮಾಡಬೇಕಾದ್ರೆ, ಗೃಹ ಪ್ರವೇಶಗಳು ಮಾಡಬೇಕಾದ್ರೆ ನಾವು ಒಂದು ಸಹಾಯವನ್ನು ಮಾಡಿದರೆ, ನಮ್ಗೆ ಯಾವುದೋ ಒಂದು ಅಳಿಲು ಸೇವೆ ಮಾಡಿದರೆ ನಮಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಸಹಾಯವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ರಾಜನೂ ಸಹ ಆ ಸತ್ಯದೇವರ ಪೂಜೆಯಲ್ಲಿ ಭಾಗವಹಿಸಿ ಆ ಪ್ರಸಾದವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಕೆಲವು ದಿನಗಳ ನಂತರ ಅವನ ರಾಜ್ಯ ಅವನಿಗೆ ಸಿಗತ್ತೆ, ಮತ್ತು ಅವನ ಮಕ್ಕಳು ಸಹ ಮನೆಗೆ ಬರ್ತಾರೆ. ಆವತ್ತಿಂದ ಆ ಮಹಾರಾಜ ಹೇಳ್ತಾರೆ, ಇವತ್ತಿಂದ ಪ್ರತಿ ವರ್ಷವೂ ಪರ್ವಕಾಲದಲ್ಲಿ ಹುಣ್ಣಿಮೆ, ಸಂಕ್ರಮಣ, ಶುಭ ದಿನಗಳಲ್ಲಿ, ಪ್ರತಿ ಶುಭ ದಿನಗಳಲ್ಲೂ ಸತ್ಯದೇವರ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅವರು ಪ್ರತಿ ವರ್ಷವೂ ಪೂಜೆಯನ್ನು ಮಾಡಿ ಆರಾಧಿಸುತ್ತಾ ಮಕ್ಕಳನ್ನು ಪಡೆದು ನಿರಂತರ ಸಂತೋಷದಿಂದಿದ್ದೆಂಬಲ್ಲಿಗೆ ಹೇಳ್ತಾನೆ. ಆದ್ದರಿಂದ ಸತ್ಯನಾರಾಯಣ ಪ್ರಸಾದ ಸ್ವೀಕರಿಸಿದವರಿಗೆ, ವ್ರತವನ್ನು ಆಚರಿಸಿದವರಿಗೆ, ಕಥೆಯನ್ನು ಶ್ರವಣ ಮಾಡಿದವರಿಗೆ ಆಯುಷ್ಯ, ಆರೋಗ್ಯ, ಇಷ್ಟಾರ್ಥವು ದೊರಕಿ ದುಃಖವು ಪರಿಹಾರವಾಗುತ್ತೆ ಎಂಬಲ್ಲಿಗೆ ಸ್ಕಂದಪುರಾಣ ರೇವಾಖಂಡದೋಳ್ ಹೇಳಲ್ಪಡುವಂತಹ ಮಹಾಲಕ್ಷ್ಮೀ ಸಮೇತ ಶ್ರೀ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿಯ ಪಂಚಮಾಧ್ಯಾಯಂ ಸಂಪೂರ್ಣಂ. ಶ್ರೀ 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 ಎಲ್ಲ ಹೇಳ್ಕೊಳ್ಳಿ. ಓಂ ನಮೋ ನಾರಾಯಣಾಯ.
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 ಓಂ ನಮೋ, ಎಲ್ಲರೂ ತಗೊಳ್ಳಿ. ಓಂ ನಮೋ ನಾರಾಯಣಾಯ.
ನೋಡಕ್ಕೆ ನಂಬರ್ ಕಳಿಸಿದ್ದೀನಿ.
ಓಂ ದಶಾಂಗುಲಂ ಧೂಪಂ ಧೂಳಂ ಚ ಮನೋಹರಂ ಕಪಿಲಾಧೃಗಂ ಯುಕ್ತಾನಾಂ ಧೂಪೋ ಏಕಂ ಧೂಪಮಾಘ್ರಾಪಯಾಮಿ. ವನಸ್ಪತಿರಸೋತ್ಪನ್ನಃ ಗಂಧ.